ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಭಾಳ ಮಸ್ತ್ ಆಗಿರುವಂತಹ ಸಿಂಪಲ್ ಆಗಿರುವಂತಹ ರೆಸಿಪಿಯನ್ನು ನಿಮಗೆ ತೋರ್ಸಾಕತ್ತೇವ್ರಿ. ಈಸಿ ಅಂದ್ರೆ ಈಸಿ ಐತ್ರಿ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ರೀ. ಈ ದಿನದಾಗ ನಿಮಗೆ ಇನ್ಸ್ಟಂಟಾಗಿ ದೋಸೆ ಮಾಡಬೇಕು ಅಂತ ಅನ್ಸಾಕತ್ತಿದ್ರೆ ಚಳಿಗಾಲಕ್ಕೆ ಒಂದು ಪರ್ಫೆಕ್ಟ್ ಆಗಿರುವಂತಹ ಇನ್ಸ್ಟಂಟ್ ದಿಢೀರ್ ದೋಸೆಯನ್ನು ಇವತ್ತಿನ ವಿಡಿಯೋದಾಗ ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಪಟ್ನ ಸಬ್ಸ್ಕ್ರೈಬ್ ಆಗಿಬಿಡ್ರಿ. ಮೊದಲಿಗೆ ನಾವಿಲ್ಲಿ ಒಂದು ಗ್ಲಾಸ್ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೇವೆ ರೀ. ಈ ಒಂದು ಗ್ಲಾಸ್ ಅಕ್ಕಿ ಹಿಟ್ಟನ್ನು ನಾವಿಲ್ಲಿ ಒಂದು ಯಾವ್ದಾರ ಪಾತ್ರದಾಗ ಅಥವಾ ಒಂದು ಮಿಕ್ಸಿಂಗ್ ಬೌಲ್ದಾಗ ನೀವು ಎದ್ರಾಗರೆ ತೊಗೊಳ್ಳಿ. ಅದಕ್ಕೆ ನಾವಿಲ್ಲಿ ಮಜ್ಜಿಗೆಯನ್ನು ಸೇರ್ಸಾಕತ್ತೀವಿ ರೀ. ತಿಳಿತಿರಲ್ಲ, ಮಜ್ಜಿಗೆಯನ್ನು ನಾವು ಈಗ ಸೇರ್ಸಾಕತ್ತೀವಿ. ಒಂದು ಕಪ್ ಅಕ್ಕಿ ಹಿಟ್ಟಿಗೆ ನಾವು ಎರಡು ಕಪ್ ಮಜ್ಜಿಗೆಯನ್ನು ಇಲ್ಲಿ ಸೇರಿಸಿದ್ದೀವಿ. ನೀವು ಮಜ್ಜಿಗೆ ಇರಲಿಲ್ಲ ಅಂತಂದ್ರೆ ನೀರನ್ನು ಸೇರಿಸಬಹುದ್ರಿ, ನಡಿತೈತಿ. ಆದ್ರೆ ಮಜ್ಜಿಗೆ ಸೇರಿಸಿದ್ರೆ ಜಲ್ದಿ ಪಟ್ನ ಆಗ್ತೈತಿ, ಚಲೋ ತಂಗೆ ಬರ್ತಾವು. ಹಂಗೆ ಅದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ನೋಡ್ಕೊಂಡು ಹಾಕಿ ಆಮೇಲೆ ಅದನ್ನು ಒಂದು ಬೀಟ್ರ್ ತೊಗೊಂಡ ಗರ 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 ಅಂಥೇಳಿ ಬೀಟ್ ಮಾಡೋಕೆ ಸ್ಟಾರ್ಟ್ ಮಾಡಬೇಕು. ಅಕಸ್ಮಾತ್ ನೀವೇನ್ರಿ ಫಸ್ಟ್ ಟೈಮ್ ಮಾಡತ್ತಿದ್ರಿ ಅಂತಂದ್ರೆ ನೀವು ಬೇಕು ಅಂತಂದ್ರೆ ಒಂದು ಟೇಬಲ್ ಸ್ಪೂನ್ ಮೈದಾ ಹಿಟ್ಟನ್ನು ಇದ್ರೊಳಗೆ ಸೇರಿಸಬಹುದು. ತಿಳಿತಿರಲ್ಲ, ನಾವಿಲ್ಲಿ ಓನ್ಲಿ ಅಕ್ಕಿ ಹಿಟ್ಟನ್ನು ಅಷ್ಟೇ ಹಾಕಿ ತೋರ್ಸಕತ್ತೀವಿ. ಆಮೇಲೆ ಇದನ್ನೆಲ್ಲ ಕಂಪ್ಲೀಟಾಗಿ ನೀವು ಮಿಕ್ಸ್ ಮಾಡಿದಾದ್ಮೇಲೆ ಅದಕ್ಕೆ ಮತ್ತೊಂದು ಗ್ಲಾಸ್ ನಾವು ನೀರನ್ನು ಸೇರ್ಸಾಕತ್ತೀವಿ ರೀ. ನೀರು ಸೇರಿಸಿ ಆಮೇಲೆ ಅದನ್ನು ಮತ್ತೆ ಗರ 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 ಅಂಥೇಳಿ ಮಿಕ್ಸ್ ಮಾಡಿ ನೀವು ಈ ಒಂದು ದೋಸೆಗೆ ಬೇಕಾಗಿರುವಂತಹ ಬ್ಯಾಟರನ್ನು ರೆಡಿ ಮಾಡ್ಕೊಳ್ಬೇಕು. ಭಾಳ ಗಟ್ಟಿ ಅಲ್ರಿ, ಭಾಳ ತಿಳಿಯಲ್ಲ, ಆ ರೀತಿಯೊಳಗೆ ನಾವಿಲ್ಲಿ ರೆಡಿ ಮಾಡಿ ಇಟ್ಟುಕೊಂಡಿದ್ದೆವು. ತಿಳಿತಿರಲ್ಲ, ಇಷ್ಟ ಬರೋಬ್ಬರಿಯಾಗಿ ಈಗ ಬ್ಯಾಟರ್ ರೆಡಿ ಐತಿ. ಇನ್ನು ನಾವು ಮುಂದಕ್ಕೆ ಏನು ಮಾಡ್ಬೇಕ್ರಿ, ಒಂದು ಪಾನ್ನಾಗ ಸ್ವಲ್ಪ ಎಣ್ಣೆ ಕಾಯಕ ಇಡಬೇಕು. ಎಣ್ಣೆ ಕಾದಾದ ನಂತರ ನಾವು ಅದಕ್ಕೆ ಏನು ಹಾಕಿದೇವ್ರಿ, ಸಾಸ್ವಿ. ಸಾಸ್ವಿ ಆದ ಮೇಲ್ತ ಜೀರಿಗೆ, ಜೀರಿಗೆ ಸಾಸ್ವಿ ಎರಡು ಚಟಪಟ ಅನ್ನತ್ತಿರ್ತಾವಲ್ಲ, ಅವಾಗ ನಾವು ಇಲ್ಲಿ ಮೆಣಸಿಕಾಯನ್ನು ಸಣ್ಣಗೆ ಹಸಿ ಮೆಣಸಿಕಾಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇವ್ರಿ. ಇವೆಲ್ಲ ಹಾಕೋದ್ರಿಂದ ಒಂದು ಭಾಳ ಮಸ್ತಾಗಿ ಚಟ್ಪಟ್ ಅಂಥೇಳಿ ದೋಸೆ ರೆಡಿ ಆಕೈತ್ರಿ. ಚಟ್ಪಟ್ ದೋಸೆ ಅಥವಾ ಝಟ್ಪಟ್ ದೋಸೆನೂ ಆಗ್ತೈತ್ರಿ, ಹೌದಲ್ರಿ? ಹಾಗಾದ್ರೆ ಇನ್ನು ಮುಂದಕ್ಕಿದ್ರಾಗ ಈ ಒಂದು ಚಳಿಗಾಲ ಅಂತ ಹೇಳಿದವ್ರಲ್ಲ, ಅದಕ್ಕಂತ ಹೇಳಿನ ಕಾಳು ಮೆಣಸನ್ನು ಹಾಕ್ರಿ. ಕಾಳು ಮೆಣಸು ಹಾಕಿ ಅಂದ್ರೆ ಒಂದು ಕುಟ್ಟಾನೆ ಕಾಳು ಮೆಣಸನ್ನು ಒಂದು ಅರ್ಧ ಟೀ ಸ್ಪೂನ್ ಹಾಕಿ ಅವನ್ನ ದಮ್ ದಮ್ಮಂಗಿನ ಜಜ್ಜಿ ನಾವ ಈ ಒಂದು ಕಾಳು ಮೆಣಸಿನ ಪುಡಿಯನ್ನು ಬ್ಯಾಟ್ರದಾಗ ಹಾಕ್ಬೇಕ್ರಿ. ಎಲ್ರಿ ಬ್ಯಾಟ್ರದಾಗ ಹಾಕಿ ಉಳಿದಿರೋ ಒಗ್ಗರಣೆ ಏನು ಗತ್ಲೆ ಮಾಡ್ಕೊಂಡಿದ್ದೇವಲ್ಲ, ಸಾಸ್ವಿ, ಮೆಣಸಿನ್ಕಾಯಿ ಮತ್ತು ಜೀರಿಗೆ, ಅದನ್ನು ತಂದಿದ್ರಾಗ ನೀವು ಸೇರಿಸ್ಬೇಕು. ಇದಾದ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನಾವಿಲ್ಲಿ ಹಾಕೋಣ. ಕೊತ್ತಂಬರಿ ಸೊಪ್ಪನ್ನು ಹಾಕಿ ಬ್ಯಾಟ್ರ್ ಜೊತೆ ಕಂಪ್ಲೀಟಾಗಿ ಅದನ್ನು ಒಮ್ಮೆ ಮಿಕ್ಸ್ ಹೊಡಿನೋರಿ. ಚಲೋ ತಂಗಿ ಬರೋಬ್ಬರಿಯಾಗಿ ಮಿಕ್ಸ್ ಆಗ್ತತಿ. ಇದರಿಂದ ಸಿಂಪಲ್ ಆಗಿರುವಂತಹ ಸರಳವಾಗಿರುವಂತಹ ದೋಸೆಗಳು ಬರ್ತಾವೆ. ಈ ರೀತಿ ಮಸ್ತಾಗಿ ದೋಸೆ ಬರ್ತಾವೆ. ಯಾವ ರೀತಿ ಅಂತೇಳಿ ತೋರಿಸ್ತೀವಿ, ಅಲ್ಲಿ ತನಕ ನೋಡ್ಕೊತಾ ಇರ್ರಿ. ಹಂಗೆ ಇದೇ ರೀತಿ ಬೇರೆ ಬೇರೆ ನಮ್ಮ ಚಾನಲ್ದಾಗ ದೋಸೆಗಳನ್ನು ಅದಾವು, ನೀವು ಒಂದ್ಸಲ ಚೆಕ್ಕು ಮಾಡ್ಕೊಂಬರ್ರಿ. ಪಾನ ಅಂದ್ರೆ ಅದು ಈ ದೋಸೆ ತವ ಇರ್ತೈತ್ರಲ್ಲ, ಅದಕ್ಕೆ ಸ್ವಲ್ಪ ಕಾದಾದ್ಮೇಲೆ ಅದ್ರ ಮೇಲೆ ಬರೋಬ್ಬರಿಯಾಗಿ ಈ ರೀತಿ ಬ್ಯಾಟ್ರನ್ನ ಹಾಕ್ರಿ. ಹಾಕಿದಾದ್ಮೇಲೆ ಅದ್ರ ಮೇಲೆ ಒಂದು ಪ್ಲೇಟನ್ನು ನೀವು ಮುಚ್ಚ್ರಿ. ಸ್ವಲ್ಪ ಟೈಮ್ ಆದ್ಮೇಲೆ ಈ ಮುಚ್ಚಿರುವಂತಹ ಪ್ಲೇಟನ್ನು ನೀವೇನು ಮಾಡ್ಬೇಕಾಕೈತ್ರಿ, ತೆಗಿಬೇಕಾಕೈತ್ರಿ. ಆ ಪ್ಲೇಟ್ ಅಥವಾ ಲಿಡ್ ಮುಚ್ಚತನೂ ಮುಚ್ಚಬೋದು. ಆಮೇಲೆ ತೆಗೆದ ನೀವಿಲ್ಲಿ ಎಣ್ಣೆ ಅಥವಾ ತುಪ್ಪ ಸ್ವಲ್ಪ ಸೈಡಿಗೆ ಹಾಕ್ಕೊಂಡ ಬರೋಬ್ಬರಿಯಾಗಿ ಅದನ್ನು ಮತ್ತೊಮ್ಮೆ ಮುಚ್ಚಿ ಈ ರೀತಿಯಾಗಿ ದೋಸೆಯನ್ನು ಬೇಯಿಸ್ಬೇಕಾಕೈತ್ರಿ. ತಿಳಿದ್ರಲ್ಲ, ಬರೋಬ್ಬರಿ ಅಂದ್ರೆ ಬರೋಬ್ಬರಿಯಾಗಿ ಬರ್ತೈತಿ. ಆಮೇಲೆ ಇದನ್ನು ಎರಡು ಸೈಡ್ ಬೇಯಿಸೋ ಅವಶ್ಯಕತೆ ಇರಂಗಿಲ್ಲ, ಒಂದೇ ಸೈಡನ್ನ ಬೇಯಿಸೋದು ಸಾಕಾಗ್ತೈತಿ. ಅಷ್ಟ ಸಿಂಪಲ್ಲಾಗಿನ ಭಾಳ ಸುಲಭವಾಗಿ ಮಾಡ್ಕೊಳ್ಳುವಂತಹ ಇನ್ಸ್ಟಂಟ್ ದೋಸೆಗಳ್ರಿವ. ಇದ್ರ ಜೊತೆ ನೀವು ಏನು ಬೇಕು ನೋಡ್ರಿ, ಕಾಯಿ ಚಟ್ನಿ ಅಥವಾ ಆಲೂ ಬಾಜಿ ತೊಗೊತಿರೋ ಏನು ಬೇಕಾದ ಕಾಂಬಿನೇಷನ್ ಆಗಿ ತೊಗೊಳ್ಬೋದು. ಸಿಂಪಲ್ ಆಗಿರುವಂತಹ, ಸರಳವಾಗಿರುವಂತಹ, ಹೆಲ್ದಿ ಆಗಿರುವಂತಹ ದೋಸೆ ರೀ. ಹಿಂಗೆ ಉಳಿದಿದ್ದ ಎಲ್ಲ ದೋಸೆಗಳನ್ನ ನೀವು ಇದೇ ರೀತಿ ಒಳಗನ ಆರಾಮ್ ಸರಿಯಾಗಿ ಮಾಡ್ಕೋಬೋದು ರೀ. ಏನಿಲ್ಲ, ಡೈರೆಕ್ಟ್ ತವಾ ಮೇಲೆ ಹಾಕೋದು, ಹಂಗೆ ನೋಡ್ಬೋದು ರೀ. ಅದು ದಂಡಿ ಬಿಡ್ಲಾರ್ದಂಗೆ ನೀವು ಹಾಕ್ರಿ. ಹೆಂಗಿದ್ರು ಪ್ಲೇಟ್ ಮುಚ್ಚವ್ರದೀವಿ, ತವಾ ಚಲೋ ತನಕ ಕಾದಿರ್ತೈತಿ. ಆಮೇಲೆ ಹಾಕಿ ನೀವು ಅದಕ್ಕೆ ಬೇಕಂದ್ರೆ ಮೊದಲಿಗಿನ ಎಣ್ಣೆ ಅಥವಾ ತುಪ್ಪನ ಹಾಕಿ ಆಮೇಲೆ ಸಹ ಪ್ಲೇಟನ್ನು ಮುಚ್ಚಬಹುದ್ರಿ. ತಿಳಿತಿರಲ್ಲ, ಈ ರೀತಿಯಾಗಿನೂ ನೀವು ಆರಾಮ್ ಸರಿಯಾಗಿ ಮಾಡ್ಕೋಬೋದು. ಆರಾಮ್ ಸರಿಯಾಗಿ ಮಾಡ್ಕೊಂಡ ಮುಂಜಾನೆ ಪಟ ಪಟ ಅಂಥೇಳಿ ಮಾಡಿ ಜಟಾಪಟ ಅಂಥೇಳಿ ಬ್ರೇಕ್ಫಾಸ್ಟ್ ಮಾಡಿದ್ರೆ ಕೆಲಸ ಮುಗಿದು ಹೋಯ್ತೈತ್ರಿ. ತಿಳಿತಿರಲ್ಲ, ಈ ರೀತಿಯಾಗಿ ಸಿಂಪಲ್ ಆಗಿರುವಂತಹ ದೋಸೆಯನ್ನು ನೀವು ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳೋದು ಮರ್ಯಾಕೆ ಹೋಗಬೇಡ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.